ಭಾರತದ ದಾಳಿಗೆ ಥರ ಥರ ನಡುಗಿದೆ Pakistan. ಇನ್ನು ಭಾರತದ ತಂಟೇನೇ ಬೇಡಪ್ಪ ಅಂತ ಹೇಳಿ ಓಡಿ ಹೋಗ್ತಾ ಇದ್ದಾರೆ Pakistan ದ ಸೈನಿಕರು. ಹೇಗಾದ್ರೂ ಮಾಡಿ ಯುದ್ಧ ನಿಲ್ಲಿಸಿ ಅಂತ ವಿಶ್ವಸಂಸ್ಥೆಯ ಮೊರೆ ಹೋಗಿದೆ Pakistan. Pakistan ದ ಮಿನಿಸ್ಟರ್ ಬೆಳಗ್ಗಿನ ಜಾವ 3 ಗಂಟೆಗೆ ಟ್ವೀಟ್ ಮಾಡಿದ್ಯಾಕೆ? ನಮಸ್ಕಾರ. ಪೆಹಲ್ಗಾಮ್ ದಾಳಿ ನಡೆದಿದ್ದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಈ ದಾಳಿಗೆ ಪ್ರತಿಯಾಗಿ ಈಗ ಭಾರತ ಮಿಲಿಟರಿ ಕಾರ್ಯಾಚರಣೆಯನ್ನ ನಡೆಸುವುದು ಬಹುತೇಕ ಖಚಿತವಾಗಿದೆ. ಪೆಹಲ್ಗಾಮ್ನಲ್ಲಿ ದಾಳಿ ನಡೆಸಿ ಅಮಾಯಕ ಹಿಂದೂಗಳ ಮಾರಣ ಹೋಮವನ್ನ ಮಾಡಿದ್ದಕ್ಕಾಗಿ ಭಾರತ ಸಿಂಧೂ ನದಿ ಒಪ್ಪಂದವನ್ನ ರದ್ದು ಮಾಡಿದೆ. ಭಾರತ ಸಿಂಧೂ ನದಿಯ ನೀರನ್ನ ನಿಲ್ಲಿಸಿದ್ದೇ ತಡ. Pakistan ದ ಸೇನೆ LOCಯಲ್ಲಿ ಕದನ ವಿರಾಮವನ್ನ ಉಲ್ಲಂಘಿಸಿ ಕಳೆದ 7 ದಿನಗಳಿಂದ ದಾಳಿಯನ್ನ ನಡೆಸ್ತಾನೇ ಇದೆ. Pakistan ಒಪ್ಪಂದವನ್ನ ಉಲ್ಲಂಘಿಸಿದ್ದಕ್ಕಾಗಿ, ಭಾರತದ ಮೇಲೆ ದಾಳಿಯನ್ನ ಮಾಡಿದ್ದಕ್ಕಾಗಿ ಭಾರತ ಈಗ Pakistan ದ ವಿರುದ್ಧ ಪ್ರತಿ ದಾಳಿಯನ್ನ ನಡೆಸ್ತಾ ಇದೆ. ಭಾರತದ ಪ್ರತಿ ದಾಳಿಗೆ ನಲುಗಿದ ಪಾಕ್ ಸೈನಿಕರು LOCಯಿಂದ ತಮ್ಮ ಧ್ವಜವನ್ನ ಕೆಳಗಿಳಿಸಿ ಓಡಿ ಹೋಗಿದ್ದಾರೆ. Pakistan ತನ್ನ ಯುದ್ಧ ಟ್ಯಾಂಕ್ಗಳನ್ನ ಸಿಯಾಲ್ಕೋಟ್ಗೆ ಕಳಿಸ್ತಾ ಇದೆ. ಒಟ್ಟಾರೆಯಾಗಿ Pakistan ಭಾರತದ ತಂಟೆಗೆ ಬಂದು ಈಗ ಸಾಕಪ್ಪ ನಿಮ್ಮ ಸಹವಾಸ ಅಂತ ಹೇಳಿ ತಲೆಯ ಮೇಲೆ ಕೈ ಹೊತ್ತು ಕೂತಿದೆ. ಹೇಗಾದ್ರೂ ಮಾಡಿ ಭಾರತದಿಂದ ತಪ್ಪಿಸಿಕೊಳ್ಬೇಕು, ಈ ಯುದ್ಧದಿಂದ ಪಾರಾಗಬೇಕು ಅಂತ ಹೇಳಿ Pakistan ನೇರವಾಗಿ ವಿಶ್ವಸಂಸ್ಥೆಯತ್ತ ಓಡಿ ಹೋಗಿ ಅಲ್ಲಿ ಅವರಿಗೆ ಕೈ ಮುಗಿದು ಹೇಗಾದ್ರೂ ಮಾಡಿ ಯುದ್ಧವನ್ನ ನಿಲ್ಲಿಸಿ ಅಂತ ಬೇಡಿಕೊಳ್ತಿದೆ. ಇಷ್ಟೇ ಅಲ್ಲ, Pakistan ದ information and broadcasting minister Attaullah Tarar ಬೆಳಗ್ಗಿನ ಜಾವ 3 ಗಂಟೆಗೆ ಒಂದು ಟ್ವೀಟ್ ಮಾಡಿದ್ದಾರೆ. ಭಾರತ Pakistan ದ ಮೇಲೆ, ಅಂದ್ರೆ ನಮ್ಮ ಮೇಲೆ ಯಾವಾಗ ಬೇಕಾದ್ರೂ ಯುದ್ಧ ಮಾಡಬಹುದು, ನೀವು ಯಾವುದಕ್ಕೂ ಸಿದ್ಧರಾಗಿರಿ ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ಬೆಳಗಿನ ಜಾವ 3 ಗಂಟೆಗೆ ಈ ರೀತಿ ಟ್ವೀಟ್ ಮಾಡಬೇಕು ಅಂತ ಹೇಳಿದ್ರೆ Pakistan ಭಾರತಕ್ಕೆ ಎಷ್ಟು ಹೆದರ್ಕೊಂಡಿರ್ಬೋದು. ಭಾರತ ನಮ್ಮ ಮೇಲೆ ಯಾವಾಗ ಬೇಕಾದ್ರೂ ಏರ್ ಸ್ಟ್ರೈಕ್ ಮಾಡಬಹುದು ಅಂತ ಹೆದರಿದ Pakistan ಕೆಲವು ಪ್ರದೇಶಗಳನ್ನ ನೋ ಫ್ಲೈಯಿಂಗ್ ಝೋನ್ ಅಂತ ಹೇಳಿ ಘೋಷಣೆ ಕೂಡ ಮಾಡಿದೆ. ಇಷ್ಟರ ಮಟ್ಟಿಗೆ Pakistan ಭಾರತದ ಬಗ್ಗೆ ಹೆದರಿಕೊಂಡಿದೆ. ಇನ್ನು ಈ ಎಲ್ಲಾ ವಿಚಾರಗಳ ಕುರಿತಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸರಣಿ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಭಾರತೀಯ ಸೇನೆಗೆ ಸಂಪೂರ್ಣವಾದ ಅಧಿಕಾರವನ್ನ ಕೂಡ ನೀಡಿಬಿಟ್ಟಿದ್ದಾರೆ. ಸದ್ಯದಲ್ಲೇ ದಾಳಿ ನಡೆಯುವಂತಹ ಸಾಧ್ಯತೆಗಳು ಇವೆ ಅಂತ ಹೇಳಲಾಗ್ತಾ ಇದೆ. ಇತ್ತ ಪ್ರತಿಪಕ್ಷಗಳು ಮೋದಿಯವರಿಗೆ ಬೆಂಬಲವನ್ನ ಸೂಚಿಸಿದೆ. AICC general secretary Venugopal ಬಾಯಿ ಬಿಟ್ರೆ ಸಾಕು, ಬಾಯಿ ತುಂಬ ಮಾತನಾಡುವಂತಹ ಕಾಂಗ್ರೆಸ್ನ ಕೆಲವು ನಾಯಕರಿಗೆ ಕಾಶ್ಮೀರ ಹಾಗೂ Pakistan ದ ವಿಚಾರದಲ್ಲಿ ಏನೂ ಮಾತಾಡಬಾರ್ದು, ಬಾಯಿ ಮುಚ್ಚಿಕೊಂಡು ಇರಬೇಕು ಅಂತ ಹೇಳಿ ಖಡಕ್ಕಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಮೊಟ್ಟ ಮೊದಲ ಬಾರಿಗೆ RSSನ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಪ್ರಧಾನಿ ನಿವಾಸದಲ್ಲಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ಭಾರತ ಅಹಿಂಸೆಯನ್ನ ಪ್ರತಿಪಾದಿಸೋದು ನಿಜ, ಆದರೆ ಲೋಕ ಕಲ್ಯಾಣಕ್ಕಾಗಿ ಹಿಂಸೆಯ ಅಗತ್ಯ ಏನಾದರೂ ಬಂದ್ರೆ ಅದನ್ನ ಮಾಡಬೇಕು ಅಂತ ಹೇಳಿದ್ದಾರೆ ಅನ್ನೋ ಮಾಹಿತಿಗಳು ಇವೆ. ಸೊ ಈ ಎಲ್ಲ ಬೆಳವಣಿಗೆಗೆ ಬೆದರಿದಂತಹ Pakistan ವಿಶ್ವಸಂಸ್ಥೆಯ ಮೊರೆ ಹೋಗಿ ಹೇಗಾದ್ರೂ ಮಾಡಿ ಯುದ್ಧವನ್ನ ನಿಲ್ಲಿಸಿ ಅಂತ ಅಂಗಲಾಚಿ ಬೇಡಿಕೊಳ್ತಾ ಇದೆ. ಕೈಲಾಗದ Pakistan ಕ್ಕೆ ಕೈಕಟ್ಟಿ ಕೂರೋದು ಬಿಟ್ಟು ಇದೆಲ್ಲ ಬೇಕಿತ್ತಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital channel ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.